ಆಗ್ನೇಯ ಶಿಕ್ಷಣ ಕ್ಷೇತ್ರ ವಿಧಾನ ಪರಿಷತ್ ಚುನಾವಣೆ ನಡೀತಾ ಇದೆ. ಈಗ ಸುಮಾರು ಐನೂರ ಮೂವತ್ತು ಓಟು ಇದೀಗ ಬಂದಂತ ಸುದ್ದಿ, ಐನೂರ ಮೂವತ್ತು ಓಟು ಏನೋ ಪೋಲಾಗಿದೆ. ಹತ್ರತ್ರ ಐನೂರ ಎಂಬತ್ತು ಆರ್ನೂರು ಓಟು ಪೋಲಾಗತ್ತೆ ಅಂತ ನನ್ನ ಅನಿಸಿಕೆ. ಇದ್ರ ಜೊತೆಗೆ ನಮ್ಮ ಡಿ ಟಿ ಶ್ರೀನಿವಾಸ್ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ನಮ್ಮ ಕಾಂಗ್ರೆಸ್ ಪಕ್ಷ ಯಾವತ್ತೇ ಆಗ್ಲಿ ಇದುವರೆಗೂ ಈ ರೀತಿ ಚುನಾವಣಾ ಪ್ರಚಾರಕ್ಕೆ ಬರೋದಾಗ್ಲಿ ಹಿಂಗ್ ಕೂತ್ಕೊಂಡು ಓಟ್ ಹಾಕಿ ಅಂತ ಕೇಳಿದ ಮೊದಲೆಲ್ಲ ಇರ್ತಾ ಇರ್ಲಿಲ್ಲ. ಬಟ್ ಈ ಸ- ಚುನಾವಣೆಯಲ್ಲಿ ನಮ್ಮ ಡಿ ಟಿ ಶ್ರೀನಿವಾಸ್ ಅವರು ಬಹಳ ಸಮಯೋಚಿತವಾಗಿ ಎಲ್ಲ ಕಡೆನೂ ಹೋಗಿ ಎಲ್ಲ ನಾಯಕರನ್ನು ಭೇಟಿ ಮಾಡಿ ಚುನಾವಣೆ ನಡೆಸ್ತಾ ಇದ್ದಾರೆ. ಈಗ ಅವರು ಒಂದು ಆರು ತಿಂಗಳ ಮುಂಚಿತವಾಗಿ ಅನೌನ್ಸ್ ಆಗಿದ್ದು ಬಹಳ ಉಪಯುಕ್ತವಾಯಿತು. ಇಲ್ಲಿ ನಮ್ಮ Mulbagal ತಾಲೂಕಲ್ಲಿ ಎಲ್ಲ ಪಕ್ಷಗಳಿಗೂ ಸಂಬಂಧಪಟ್ಟವರಿದ್ರು ಕೂಡ ಬಹಳ ಶಾಂತಿಯುತವಾಗಿ ಯಾವುದೇ ಅಹಿತಕರ ಘಟನೆಗಳಿಲ್ಲದೆ ಚುನಾವಣೆ ನಡೀತಾ ಇದೆ. ಇಲ್ಲಿ ಬಹುಮತ ಅಂತೂ ನಮ್ಮ ಡಿ ಟಿ ಶ್ರೀನಿವಾಸ್ ಅವರು ಸಿಗತ್ತೆ. ಯಾಕಂತಂದ್ರೆ ಮೊದಲು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಲಿ ಕೂಡ ಅವರು ಕಂಟೆಸ್ಟ್ ಮಾಡಿದಾಗ ಬಹಳಷ್ಟು ಜನ ಅವರು ಸಪೋರ್ಟ್ ಮಾಡಿದ್ರು. ನ್ಯಾರೋ ಮಾರ್ಜಿನಲ್ಲಿ ಬಹಳ ಅತಿ ಕಡಿಮೆ ಓಟ್ಗಳಲ್ಲಿ ಸೋತಿದ್ರು. ಆ ಅನುಕಂಪ ಇದೆ, ಆಮೇಲೆ ರಾಜಕೀಯ ಫ್ಯಾಮಿಲಿ ಹಿನ್ನೆಲೆ ಇದೆ, ಹಿಂಗೆಲ್ಲ ಇರೋದ್ರಿಂದ ಆಮೇಲೆ ನಮ್ಮ ತಾಲೂಕಿನಲ್ಲಿ ಎಲ್ಲ ನಮ್ಮ ನಾಯಕರುಗಳು, ಆಮೇಲೆ ವಿಶೇಷವಾಗಿ ಟೀಚರ್ಸ್, ಶಿಕ್ಷಕರು ವೃಂದದವರು ಕೂಡ ಗುಂಪು ಗುಂಪುಗಳಾಗಿ ಅವ್ರು ಸಪೋರ್ಟ್ ಮಾಡ್ತಾ ಇರೋದು ವ್ಯಕ್ತವಾಗ್ತಾ ಇದೆ. ಅದರಿಂದ ಇಲ್ಲೂ ಬಹುಮತ ಬರುತ್ತೆ ಮತ್ತು ಗ್ಯಾರಂಟಿ ನೂರು ಪರ್ಸೆಂಟ್ ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ತಾರೆ ಅಂತ ನನ್ನ ವಿಶ್ವಾಸ ಇದೆ. ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಬರಲ್ಲ ಅಂತ ತೋರಿಸಿದ್ರು, ಏನಾಯ್ತು ರಿಸಲ್ಟು? ಎಕ್ಸಿಟ್ ಪೋಲ್ ಅಂದ್ರೆ ಏನು, ಅವರು ಮತದಾರರನ್ನ ಎಲ್ಲಿ ಓಟ್ ಹಾಕಿದಾರೆ ಅವ್ರನ್ನೆಲ್ಲ ಹೋಗಿ ಕೇಳ್ಕೊಂಡ್ ಬಂದಿರ್ತಾರ. ಯಾರೋ ಒಂದ್ ಅಂಗಡಿ ಹತ್ರ ಇರ್ತಾರೆ, ಒಂದ್ ಪಕ್ಷಕ್ಕೆ ಸೀಮಿತವಾಗಿರ್ತಾರೆ, ಅವ್ರನ್ನ ಕೇಳಿದ್ರೆ ಅವ್ರ ಒಂದ್ ಪಕ್ಷ ಕೇಳ್ಬಿಟ್ರೆ ಅದು ಬಂದ್ಬಿಡುತ್ತೆ ಅಂತ ಅನ್ಕೊಂಡ್ರೆ ಆಗಲ್ಲ. ನಾಳೆ ಇಷ್ಟೊತ್ತಿಗೆ ಎಲ್ಲ ರಿಸಲ್ಟ್ ಬರುತ್ತೆ, ಕಾಯಿರಿ, ಸ್ವಲ್ಪ ಕುತೂಹಲ ಬೇಡ. ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಕಟ್ಟಕಡೆ ಕಾರ್ಯಕರ್ತನಾಗಿ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ. ಮತಗಳೆಲ್ಲ ಹೇಳಕ್ಕಾಗಲ್ಲ, ಆದ್ರೆ ಮಿನಿಮಮ್ ಟೆನ್ ತೌಸಂಡ್ ಮೇಲೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೌತಮ್ ಅವ್ರು ಗೆಲ್ತಾರೆ. ನಮ್ಗೆ ಅಷ್ಟೆಲ್ಲ ಸರ್ವೆ ಮಾಡೋ ಇದಿಲ್ಲ, ಯಾಕಂದ್ರೆ ನಮ್ಮ ಜಿಲ್ಲೆ ಬಗ್ಗೆ ಹೇಳ್ಬೋದು. ಆದ್ರೂ ಕೂಡ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಆ ಹದಿನೈದು ಸೀಟ್ವರೆಗೂ, ಹದಿನಾಲ್ಕರಿಂದ ಹದಿನೈದು ಸೀಟ್ವರೆಗೂ ಬರುತ್ತೆ ಅಂತ ನಮ್ಮ ಅನಿಸಿಕೆ.
ಇವತ್ತು ಆಗ್ನೇಯ ಶಿಕ್ಷಕ ಕ್ಷೇತ್ರದ ಚುನಾವಣೆ ನಡೆ- ನಡೀತಾ ಇದೆ. ತುಂಬ ಚೆನ್ನಾಗಿ ನಡೀತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಓಟನ್ನು ಪೋಲಿಂಗ್ ಆಗುತ್ತೆ. ಅದರಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಅವರು ಅತ್ಯಧಿಕ ಮತಗಳು Mulbagal ತಾಲೂಕಿಂದ ಬರುತ್ತೆ ಅವ್ರಿಗೆ. ಎ- ಎಲ್ಲ ವಿಚಾರಣೆ ಮಾಡಿದಾಗ ಐದು ಜಿಲ್ಲೆಗಳ ಕ್ಷೇತ್ರ ವ್ಯಾಪ್ತಿ ಪೂರ್ತಿ ಡಿ ಟಿ ಶ್ರೀನಿವಾಸ್ ಪರ ಅಲೆ ಬಂದಿದೆ, ಬದಲಾವಣೆ ಬಯಸ್ತಾ ಇದ್ದಾರೆ. ಅದರಿಂದ ಡಿ ಟಿ ಶ್ರೀನಿವಾಸ್ ಅವರು ಗೆಲುವು ಖಚಿತ.
ಇವತ್ತು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ರವರು ಅಧಿಕ ಮತಗಳಿಂದ ಗೆಲ್ಲುವ ಒಂದು ಸಂಭವ ಇದೆ. ಇಡೀ ಜಿಲ್ಲೆಯಲ್ಲೆಲ್ಲ ಐದು ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಪರವಾದಂಥ ವಾತಾವರಣ ಇದೆ. ಅವ್ರು ಗೆಲ್ಲುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅತ್ಯಧಿಕ ಮತಗಳ ಬಹುಮತದಿಂದ ಗೆಲ್ತಾರೆ. ಕಾರಣ, ಆರು ತಿಂಗಳಿಂದ ಕ್ಯಾಂಡಿಡೇಟ್ನ ಅನೌನ್ಸ್ ಮಾಡಿದ್ರಿಂದ ಪ್ಲಸ್ ಪಾಯಿಂಟ್ ಆಗಿದೆ ನಮಗೆ. ಅದೊಂದು ಅಡ್ವಾಂಟೇಜು. ಅದರಿಂದ ಗ್ಯಾರಂಟಿ ಗೆಲ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.